ತುಂಬಾ ಮನೆಗೆ ತೊಂದರೆ ಕೊಡ್ತಾರೋ ರಾಜಕೀಯ ಯಾವುದು?
ಕಳಪೆ ರಾಜಕೀಯ ಅಣ್ಣ.
ಸರ್, ಮೆಜಾರಿಟಿ ರಾಜಕೀಯ ನಡೀತದೆ ಅಂತ ಅನ್ಸುತ್ತೆ.
ವೋಟಿಂಗ್ ರಾಜಕೀಯ ತುಂಬಾ ನಡೆಯುತ್ತೆ ಸರ್.
ಇಂಟೆಲಿಜೆನ್ಸ್ ಅಂಡ್ ಇಂಡಿವಿಜುವಾಲಿಟಿ ಅಂತ ಒಂದು ರಾಜಕೀಯ ನಡೀತಾ ಇದೆ ಸರ್.
ಗುಂಪು ಅಂತ ಬಂದಾಗಲೇ ಕಳಪೆ ಯಾರು ಅಂತ ಡಿಸೈಡ್ ಆಗ್ತಾರೆ.
ನಮ್ಮನ್ನ ನಾನು ತುಕಾಲಿ ಅವರು ಚೆನ್ನಾಗಿರೋದನ್ನ ನೋಡಿದ್ರೆ ಅದನ್ನ ಇನ್ಫ್ಲೂಯೆನ್ಸ್ ಅಂತ ಹೇಳ್ತಾರೆ. ಬಟ್ ಅವ್ರವ್ರು ಚೆನ್ನಾಗಿರೋದನ್ನ ಅದು ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ.
ಅಂತ ಅವ್ರವರೇ ಒಂದೊಂದು ಥಾಟ್ ಹಾಕೊಂಡು ಅದನ್ನ ಎಲ್ಲಾರ ತಲೆಗೂ ಹಾಕ್ಬಿಟ್ಟು ಅದನ್ನ ಒಂದು ಟಾರ್ಗೆಟ್ ಅಂತ ಇಟ್ಕೊಂಡು ಆ ಥರ ರಾಜಕೀಯ ಮಾಡ್ತಾ ಇದ್ದಾರೆ.
ಸೊ ಗೈಸ್, ಫೈನಲಿ ಪ್ರೋಮೋ ಬಂತು. ನೋಡಿದ್ರಲ್ಲ, ಏನು ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಇಷ್ಟೆಲ್ಲ ರಾಜಕೀಯ ಇದೆ ಗುರು, ಸೀರಿಯಸ್ಲಿ ಇಲ್ಲಿದೆಯಲ್ಲೋ ಗೊತ್ತಿಲ್ಲ, ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇದು ಸಿಕ್ಕಾಪಟ್ಟೆ ಇದೆ. ಅದಿರೋದೆಲ್ಲ ಸತ್ಯನೇ. ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧೆಗಳು ಏನು ಹೇಳ್ತಿದ್ದಾರೆ, ಆ ರಾಜಕೀಯಗಳು ಇರೋದು ಸತ್ಯ, ಅಲ್ಲಿ ನಡೀತಿರೋದು ಸತ್ಯ, ಅಲ್ಲಿ ಆಗ್ತಿರೋದು ಅದೇನೆ. ಆದರೆ ಇಲ್ಲಿ ಒಂದು ಪ್ರಾಬ್ಲಮ್ ಏನಂದ್ರೆ, ಒಬ್ರು ಹೇಳಿದ್ದು ಇನ್ನೊಬ್ರು ಅಕ್ಸೆಪ್ಟ್ ಮಾಡಕ್ಕೆ ದೇವ್ರನ್ನೇ ರೆಡಿ ಇರಲ್ಲ. ಯಾಕಂದ್ರೆ ಅವ್ರ ಪಾಯಿಂಟ್ ಆಫ್ ಅವ್ರು ರೈಟ್ ಇದ್ದಾರೆ ಅಂತ ಅನ್ಕೋತಾರೆ ಅಷ್ಟೇನೆ. ಸೊ ನಿಮ್ಮ ಪ್ರಕಾರ ಜಾಸ್ತಿ ರಾಜಕೀಯ ಮಾಡ್ತಿರೋದು ಯಾರು, ಯಾ ಏನಾಗ್ತಿದೆ, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಎಪಿಸೋಡು ಬರುತ್ತೆ, ಬಂದಿದೆ ಇವಾಗ, ನೋಡಿ ಎಂಜಾಯ್ ಮಾಡಿ.